ಇವರೇ ಬಡವಂತ ಬಂದ ಕಲ್ಯಾಣಿ.
ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ದೇವಸ್ಥಾನ ಹತ್ತಿರ ಇವತ್ತು ನಾವು ನಾಟಕ ಮಾಡಕ್ ಹೊಂಟೀವ್ರಿ. ಯಾವ ನಾಟಕ ಅಂದ್ರೆ ಬಸವಣ್ಣ ಒಂದು ಜೀವನ ಚರಿತ್ರೆ. ಎಲ್ಲರೂ ನೋಡ್ರಿ, ಖುಷಿ ಪಡ್ರಿ, ಬರ್ರಿ. ಇವತ್ತು ನಾವು ಹೋಗ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾವು ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಒಂದು ಜಾತ್ರಾ ಮಹೋತ್ಸವವಾಗಿ ನಾವು ಒಂದಲ್ಲಿ ಕಾರ್ಯಕ್ರಮ ಕೊಡಕ್ ಹೊಂಟೀವ್ರಿ. ಅದ್ಭುತವಾದ ಬಸವಣ್ಣ ನಾಟಕ.
ಏನಿದು ಹಿಂಗ ಬಸವಣ್ಣವ್ರು ಹಿಂಗ್ ಮಾಡ್ತೀರ? ಆ ಕಾಲಕ್ಕೆ ಆ ಕಾಲಕ್ಕೆ ಯಾರು ಹೆಂಗ್ ಮಾಡೋದು ಕತೆ ಇಲ್ಲ.
ಆ, ಇದು ನಮ್ಮ ಟೀಮ್. ಇನ್ನೂ ಒಂದಷ್ಟು ಜನ ಹೋಗ್ಯಾರ್ರಿ.
ನಮಸ್ತೆ ಸರ್, ಬಾಯ್.
ಆ, ಎಲ್ಲರಿಗೂ ಈ ನಾಟಕ ನಾನು ಅಲ್ಪ ಸ್ವಲ್ಪ ತುಣುಕನ ಹಾಕ್ತೀನಿ ನೋಡಿ.
ಬಾಯ್, ಮತ್ತೆ ಸಿಗೋಣ.
Ready, one two three, out to Josh.
Sir, ಈ ಕಡೆ ನೋಡ್ರಿ,
ಆ, ಈ ಒಂದು ನಾಟಕ ಸ್ವಲ್ಪ ತುಣುಕು ನಾನು ಹಾಕ್ಬೋದು ಆ, ಈ ಒಂದು ಯೂಟ್ಯೂಬ್ ಚಾನಲ್ದಲ್ಲಿ. ಎಲ್ಲರೂ ನೋಡ್ರಿ, ಖುಷಿ ಪಡ್ರಿ, ಲೈಕ್ ಮಾಡಿ, ಶೇರ್ ಮಾಡ್ರಿ. ಫಸ್ಟ್ ಟೈಮ್ ಲೈಫ್ ಒಳಗೆ ನಾಟಕ ಮಾಡಕತ್ತಿದ್ದು.
ಈ ಕಡೆ ಇಡ್ರಿ, ಈ ಕಡೆ ಇಡ್ರಿ.
ಲೈಫ್ನಾಗ ಲೈಫ್ನಾಗ ಹಾ ಲೈಫ್ನಾಗ. ಇವರು ನಮ್ಮ ಮಂತ್ರಿ ಮಂತ್ರಿ
ಕೊಂಡಿ ಮಂಚಣ್ಣನವರು,
ಕೊಂಡಿ ಮಂಚಣ್ಣನವರು. ಇವ್ರು ನಮ್ಮ ಶೆಟ್ರು, ಕಲ್ಯಾಣ ಶೆಟ್ರು.
ಕಲ್ಯಾಣ್ ಶೆಟ್ರು, ಇವರು ಪೆದ್ದರಸರು, ಇವರು ಚನ್ನ ಬಸವಣ್ಣನವರು, ಇವರು ನಮ್ಮ ಹರಳೈನ ಸತಿ ಶ್ರೀಮತಿ ಕಲ್ಯಾಣಮ್ಮನವರು,
ಇವರು ಪೆದ್ದಾರ ಸರು ಚನ್ನ ಬಸವಣ್ಣ ಅವರು. ಅಗಲೈನ ಸತಿ ಶ್ರೀಮತಿ ಕಲ್ಯಾಣಿ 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 ಇ- ಹಾ
ಕಲ್ಯಾಣಿ ಅವರು ಅಷ್ಟೇ. ಇವರು ಮಧುವರ್ಸರು, ಇವರು ಮಧುವರ್ಸರು.
ಇವರು ಇವರು ಮಧುವರ್ಸರು.
ಹ್ಮ್ ನೀಲಾಂಬಿಕಾ ಬಸವಣ್ಣವರ ಎರಡನೇ ಒಂದ್ ಮೊದಲನೇ ಹೆಂಡತಿ
ಇವರು ನೀಲಾಂಬಿಕಾ ಬಸವಣ್ಣನ ಮೊದಲನೇ ಹೆಂಡತಿ. ಎರಡನೇ ಹೆಂಡತಿ ಎಲ್ಲರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಇಲ್ರಿ.
ಬಸವಣ್ಣವರು ಇನ್ನೂ ರೆಡಿ ಆಗಿಲ್ಲ, ಬಸವಣ್ಣ ರೆಡಿ ಆಗ್ತಾ ಇದಾರೆ, ಅದಕ್ಕೆ ನಾವು ವೇಟ್ ಮಾಡ್ತಾ ಇದೀವಿ. Hi friends, bye friends.
Okay, ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬರ್ರಿ.
ಪೆದ್ದರ್ಸ ಡೈಲಾಗ್ ಹೊಡಿತಾರೆ ನೋಡಿ ಈಗ.
ಹಾ, ಏ ಇಲ್ಲ, ಒಂದೇ ಡೈಲಾಗ್, ಒಂದೇ ಡೈಲಾಗ್, ಏ ಒಂದೇ ಡೈಲಾಗ್, ಏ ಒಂದೇ ಡೈಲಾಗ್, ಏ
ಒಂದೇ ಡೈಲಾಗ್, ಒಂದೇ ಡೈಲಾಗ್.
ಪೆದ್ರಸನ್ ಕೇಳ್ರಿ ಏನ್ ಹೇಳ್ತಾನ್ರಿ?
ಒಂದೇ ಡೈಲಾಗ್, ಒಂದೇ ಡೈಲಾಗ್. ಅದ ಏನ್ರಿ ಡೈಲಾಗ್?
ಪೆದ್ದರ್ಸನ್ ಕೇಳಿದ್ರೆ ಏನ್ ಹೇಳ್ತಾನ್ರಿ
ಏನ್ ಹೇಳ್ತಾನ್ರಿ? ಶಾಣೆ ಅದನ್ನ ಕೇಳ್ರಿ, ಹೇಳ್ತಾನ.
ಹೇಳ್ತಾನ.
ಇಲ್ಲ ಇಲ್ಲ, ಹೇಳ್ರಿ
ಅಮ್ಮ ಕಲ್ಯಾಣಿ,
ಹೊಡ್ರಿ ಹೊಡ್ರಿ. ಹಾ, ಪೆದ್ದ ದರ್ಶನ ಕೇಳ್ರಿ, ಏನ್ ಹೇಳ್ತಾನ್ರಿ? ಹೊಡ್ರಿ ಡೈಲಾಗ್.
ನೀವ್ ಹೊಡ್ರಿ ಸರ್.
ನಾ ಹೊಡ್ದೀನಿ.
ಪೆದ್ದರ್ಸನ್ ಕೇಳ್ರಿ ಏನ್ ಹೇಳ್ತಾನ್ರಿ? ಇನ್ನು ಶಾರೆ ಹೆಸರು ಕೇಳಿ ಹೇಳ್ತಾನ.
ಹಾ,
ಇಲ್ರಿ.
ಸೇಮ್ ಮಾಡಿ ಇನ್ನೊಂದು.
ನೀವ್ ಅವನಿಗೆ ಕೇಳ್ರಿ, ಏನಂತೀರಿ ಪೆದ್ರಸ ಅಂತ ಹೇಳಿ.
ಏ ನೀ ಏ ನೀವು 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 ಕೇಳ್ರಿ, ಏನಂತ ನಾವ್ ಅಂತ ಕೇಳ್ರಿ ಕೇಳ್ರಿ.
ಹೌದು ಪೆದ್ದರಸ.
ಏನಂತೀರಿ ಪೆದ್ರ? ಏ, ಇಲ್ಲಿ ಕೇಳ್ರಿ, ಶಾಣ್ಯಾರ ಬೇಡ. ಏಯ್.
ಹೇಳ. ಇವಾಗ ಇದು ನಾಚಿಗೆ ಬರ್ತಂದಿಲ್ಲ, ಇದೇ ಹಾಕ್ತೀನಿ ಇವಾಗ ನಾ.
ಕಲ್ಯಾಣ್ ಶೆಟ್ರೇನ್ರಪ್ಪ, ಎಲ್ಲರಿಗೂ ಕಲ್ಯಾಣ ಆಗ್ಲಿ
ಹಾ
ಅನ್ನೋ ಮನುಷ್ಯ
ಅಂತ. ಆದ್ರ ಕೊಂಡಿ
ಹಾ
ಭೀಮಂಚನವ್ರ ಕಲ್ಯಾಣ ಆಗುತ್ತೋ ಅನ್ನೋದ ತಿಳಿತಾ ಇಲ್ಲ.
ಹಾಕ್ತ ಹೇಳ್ರಿ, ಹಾಕ.
ಬಾಯ್ ಬಾಯ್.
ಹೇ ಬಸವ, ಆಗಿನಿಂದ ನಿನ್ನ ತಾಯಿ ಮಾದಲಾಂಬಿಕೆ ಎನಿತು ಹಂಬಲಿಸಿದರೂ ನೀನು ಬರುತ್ತಿಲ್ಲ. ವೇದಶಾಸ್ತ್ರಗಳನ್ನು ಅಲ್ಲಗಳ ಬಸವಣ್ಣ.
ಹಿರಿಯರ ನೆತ್ತಿಗೆ ಮೂರು ಕೊಂಬು ಎಂದರೆ ಹ್ಮ್, ಅದಕ್ಕೆ ನಾವು ಹೂ ಅನ್ನಬೇಕೆ? ಹಿರಿಯರ ಮಾತು ಸರಿಯಲ್ಲದೆ ಹೋದರೆ.
ಏಳಿ, ಎದ್ದೇಳಿ ಶರಣರೇ, ಅದು ಪ್ರಭು ಬಂದನು, ಅಲ್ಲಮ ಪ್ರಭು ಬಂದನು, ಶೂನ್ಯ ಸಿಂಹಾಸನಾಧೀಶ ಬಂದನು. ಹಿಂದಣ ಪೂರ್ವ ಆಶಯವ ಹಿಂದೆ ನೀನು ಮಾಡಿ ತೋರಿ ಮುಂದಣ ಗತಿಯ ಸಂದೇಹವ ಬಿಡಿಸಿದ ಕೂಡಲ ಸಂಗಮ ದೇವರಲ್ಲಿ.
ಚಿದುಡಿಯಂತಯ್ಯ ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೊಡೆ ಮನದಲ್ಲಿ ಸಮಾಧಾನಿಯಾಗಿರಬೇಕಯ್ಯ.
ಆಹಾ ಆಹಾ, ಅಂತರಂಗದ ಪ್ರಭೆ ಬಹಿರಂಗವೆಲ್ಲ ತಾನೇಯಾಗಿ ಗುಹೇಶ್ವರ ಲಿಂಗದಲ್ಲಿ ಸಂದಿಲ್ಲದಿಪ್ಪ ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ನಮಃ.
ಅಲ್ಲಮ ಪ್ರಭುದೇವ.
ರಿಹರ್ಸಲ್ ಮುಗಿಸ್ಕೊಂಡು ಮೇಕಪ್ ಮಾಡಿಕೊಂಡು ನಾವು ಗುಡಿ ಕಡೆ ಹೊಂಟಿದ್ದೇವ್ರಪ್ಪ. ಎದಕ್ಕಪ್ಪ ಅಂದರೆ ನಾಟಕ ಮಾಡೋಕೆ. ಅದ್ಭುತವಾದಂಥ ಒಂದು ನಾಟಕ ಐತ್ರಿ. ನನಗೆ ಭಾಳ ಖುಷಿನೂ ಐತಿ, ಒಂದು ಕಡೆ ಭಯ ಐತಿ. ಯಾಕಂದ್ರೆ ಎಲ್ಲಿ ನಾಟಕ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನಾಟಕ ಮಾಡೋದು. ಅಂತಿಂತೂ ಬಂದು ರೀಚ್ ಆದೆವು. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿದ್ದರು. ನಾನು ನನ್ನ ಕೆಲಸದಲ್ಲಿ ನಾನು ಬ್ಯುಸಿಯಾಗಿದ್ದೆ. ಸುಶಾಂತ ಕೊಂಡಿ ಮಂಚಣ್ಣವರಿಗೆ ಕಿರೀಟ ಹಾಕ್ಲಕತ್ತಿದ್ದ. ಕೊಂಡಿ ಮಂಚಣ್ಣ ನೋಡ್ರಿ ಎಷ್ಟು ನೈಸಾಗಿ ರೆಡಿ ಆಗ್ಯಾರ.
ವೇದಶಾಸ್ತ್ರಗಳನ್ನು ಅಲ್ಲಗಳೆಯುವುದು ವಿಪ್ರರ ಲಕ್ಷಣವಲ್ಲ ಬಸವಣ್ಣ.
ನಾನು ಯಾವ ಶಾಸ್ತ್ರವನ್ನು ಹೀಗಳೆಯುತ್ತಿಲ್ಲ ಅಪ್ಪಾಜಿ. ಮಾತು ಸರಿಯಲ್ಲದೆ ಹೋದರೆ ಅದನ್ನು ಖಂಡಿಸುವುದು ನ್ಯಾಯಸಮ್ಮತವಲ್ಲವೇ?
ಹ್ಮ್. ನನ್ನ ಕರ್ಮ, ನಿನ್ನಂಥ ಮಗನನ್ನು ಹೆತ್ತೆನಲ್ಲೋ, ಕರ್ಮ ಕರ್ಮ.
ಮಾಡಿ ಕಲ್ಯಾಣ ಪಡೆದುಕೊಂಡಿದ್ದು ಆ ಬಸವಣ್ಣನಿಂದಲೇ ಅಂತ ಎಲ್ಲಾ ಪ್ರಜೆಗಳ ಅಭಿಪ್ರಾಯ.
ಹೌದು.
ನಾಟಕ ನಡು ನಡು ನಾವು ಏನು ಮಾಡಿದೆವಪ್ಪ ಅಂದರೆ ಸ್ವಲ್ಪ ಡ್ಯಾನ್ಸ್ ಮಾಡಿದರು. ಅದ್ಭುತವಾದ ನೃತ್ಯ ಮಾಡಿದ್ದಾರೆ ರೀ. ಸೂಪರ್. ಇವ್ರದ್ದೊಂದು ನೃತ್ಯ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚಲೋ ನೃತ್ಯ ಮಾಡಿದರು. ಸೂಪರ್.